ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ?
Hi hello friends, very good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ಸದ್ಯಕ್ಕೆ ಟಿಫನ್ದು ಚಿಂತೆ ಇಲ್ಲ. Because ನನ್ನ ಮಗಳು ಬೆಳಗ್ಗೆ ಶನಿವಾರ ಆಗಿರೋದ್ರಿಂದ ಹಾಲು ಕುಡ್ಕೊಂಡು ಹೋಗ್ತಾಳೆ, ಟಿಫನ್ ಏನು ಮಾಡೋದಿಲ್ಲ. ಸೊ ಅದಕ್ಕಾಗಿ ನನ್ನ ದೊಡ್ಡ ಮಗಳಿಗೆ, ನನ್ನ ಮಗಳು ಚಿಕ್ಕ ಮಗಳಿಗೆ ಮತ್ತು ನನಗೆ ಮೂರು ಜನಕ್ಕೂ ಹಾಲು ಬೆರೆಸ್ತಾ ಇದ್ದೆ. ನಮ್ಮನೇಲಿ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ನಮ್ಮ ಅತ್ತೆ ಮಾವ ಇಬ್ಬರೇ ಕಾಫಿ ಕುಡಿಯೋದು ಬೆಳಗ್ಗೆ ಹೊತ್ತು. ಇನ್ನು ನಾವೆಲ್ಲರೂ ಹಾಲೇ ಕುಡಿಯೋದು ಬೆಳಗ್ಗೆ ಹೊತ್ತು. ಬೆಳಗ್ಗೆ ಅಥವಾ ಸಾಯಂಕಾಲದ ಹೊತ್ತು ಕುಡಿದ್ರೆ ಕುಡಿತೀವಿ, ಇಲ್ಲ ಅಂತ ಅಂದರೆ ಇಲ್ಲ. ಮೂರು ಜನನೂ ಹಾಲೇ ಕುಡಿಯೋದು. ಒಂದೊಂದು ಸತಿ ಮಾತ್ರ ನನ್ನ ದೊಡ್ಡ ಮಗಳು ಕುಡಿತಾಳೆ, ಇಲ್ಲ ಅಂತಂದರೆ ಅವಳು ರೆಗ್ಯುಲರಾಗಿ ಅಂತ ಏನಿಲ್ಲ. ಸೊ ಇಲ್ಲಿ ಬೆಳಗ್ಗೆ ಹಾಲು ಕಾಯಿಸಿ ಎಲ್ಲ ಮಾಡಿ ಎಲ್ಲರಿಗೂ ಹಾಲು ಬೆರೆಸ್ತಾ ಇದ್ದೆ. ನನ್ನ ಮಗಳಿಗೆ ಪಿಸ್ತಾ ಅಂತಂದರೆ ಅಂದರೆ ಆ ಫ್ಲೇವರ್ದು ಏನೇ ಇರಲಿ ಪಿಸ್ತಾ ತುಂಬ ಇಷ್ಟ. ಅದಕ್ಕಾಗಿ ಅವಳಿಗೆ ಪಿಸ್ತಾ ಮಿಲ್ಕು, ನಮ್ಮಿಬ್ಬರಿಗೆ ಹಾರ್ಲಿಕ್ಸು. ಈ ಪಿಸ್ತಾ ಪೌಡರ್ ಬಂದು ಜಸ್ಟ್ ಟ್ರಯಲ್ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಸತಿ ತಿರುಪತಿಗೆ ಹೋಗಬೇಕಾದ್ರೆ, ಲಾಸ್ಟ್ ಮೀನ್ಸ್ ಲಾಸ್ಟ್ ಮಂತ್ ಅಂದ್ಕೊತೀನಿ, ತಿರುಪತಿಗೆ ಹೋಗಬೇಕಾದ್ರೆ ಅಲ್ಲಿ ಬಿಸ್ಕೆಟ್ ಫ್ಯಾಕ್ಟ್ರಿ ಇದೆ. ಸೊ ಅಲ್ಲಿ ಬಿಸ್ಕೆಟ್ಸ್ ಪರ್ಚೇಸ್ ಮಾಡಬೇಕಾದ್ರೆ ಇದು ಪಿಸ್ತಾದು ಚೆನ್ನಾಗಿತ್ತು. ನನ್ನ ಮಗಳಿಗೆ ಫೋನ್ ಮಾಡಿ ಕೇಳಿದೆ ನಾನು. ಸೊ ತಗೋ ಮಮ್ಮಿ ಅಂತ ಹೇಳಿದ್ಲು. ಸೊ ಅದಕ್ಕೋಸ್ಕರನೇ ಪಿಸ್ತಾ ಮತ್ತು ರೋಸ್ ಪೌಡರ್ ಎರಡೂ ತೊಗೊಂಡಿದ್ದೆ. ಫ್ಲೇವರ್ ಮಾತ್ರ ಸೂಪರಾಗಿದೆ. ಶುಗರ್ ಏನೂ ಆ್ಯಡ್ ಮಾಡೋಂಗಿಲ್ಲ ಇದಕ್ಕೆ, ಜಸ್ಟ್ ಟು ಸ್ಪೂನ್ಸ್ ಹಾಕಿ ಮಿಲ್ಕ್ ಜೊತೆ ಮಿಕ್ಸ್ ಮಾಡಿದ್ರೆ ಆಯಿತು ಅಷ್ಟೇ. ಅದು ಅಷ್ಟೇ, ಇದು ರೋಸ್ ಡ್ರಿಂಕ್ ಮಿಕ್ಸ್ ಅಷ್ಟೇ. ಇದು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಹಾಟ್ ಕುಡಿಯೋದಕ್ಕಿಂತ ಕೋಲ್ಡ್ ತುಂಬಾ ಚೆನ್ನಾಗಿರುತ್ತೆ. ಬೆಳಗಿನ ಕೆಲಸ ಎಲ್ಲ ಮುಗಿಸಿ, ಇವತ್ತು ಶನಿವಾರ ಆಗಿರೋದ್ರಿಂದ ಆ್ಯಸ್ ಯೂಶುವಲ್ ಸ್ಯಾಟರ್ಡೇ ಸಂಡೇ ಅಂತಂದರೆ ನಮ್ಮನೇಲಿ ಉಪ್ಪಿಟ್ಟು ಅಥವಾ ಅವಲಕ್ಕಿ ಉಪ್ಪಿಟ್ಟಿರುತ್ತೆ. Because regular ಡೇಸಲ್ಲಿ ಉಪ್ಪಿಟ್ಟು ತೊಗೊಂಡೋಗೋದಿಲ್ಲ, ಬ್ರೇ ಬ್ರೇಕ್ಫಾಸ್ಟ್ ಮಾಡಿದ್ರೆ ಲಂಚಿಗೆ, ಅಥವಾ ಅವಲಕ್ಕಿ ಉಪ್ಪಿಟ್ಟು ತೊಗೊಂಡೋಗೋದಿಲ್ಲ. ಅದಕ್ಕೆ ಅದನ್ನು ಮುಗಿಸಿ ಮಧ್ಯಾಹ್ನ ಸಾಂಬಾರಿಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ಇವತ್ತು ನಾನು ಮಾಡ್ತಾ ಇರೋದು ಉಳ್ಸೊಪ್ಪು ಸಾರು. ಅದಕ್ಕೆ ಅರವೆ ಸೊಪ್ಪು ತೊಗೊಂಡಿದ್ದೀನಿ. ಕ್ವಾಂಟಿಟಿ ಜಾಸ್ತಿ ಇದೆ. ಏನು ಅಂತಂದರೆ ನಮ್ಮನೇಲಿ ಜಾಸ್ತಿ ಜನ, ನಿಮಗೆ ಹೇಳ್ದಂಗೆ ಲಾಸ್ಟ್ ವಿಡಿಯೋಸೆಲ್ಲ ನಾನು ಹೇಳಿದ್ದೀನಿ, ಹೇಳ್ದಂಗೆ ಜಾಸ್ತಿ ಜನ ಇರೋದ್ರಿಂದ ಕ್ವಾಂಟಿಟಿ ಜಾಸ್ತಿನೇ ತೊಗೊಬೇಕಾಗಿದೆ. ಸೊಪ್ಪು ಬೇಯಲಿಕ್ಕಿಟ್ಟಿದ್ದೀನಿ. ಅದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಈರುಳ್ಳಿ, ಒಂದು ಮೂರು ಈರುಳ್ಳಿ ಸಾಕು. ಮತ್ತು ಎರಡು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಹದಿನೈದು ಮೆಣಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಸ್ಪೂನು ಜೀರಿಗೆ, ಹುಣಸೆಹಣ್ಣು, ಒಂದು ನಿಂಬೆ ಗಾತ್ರದಷ್ಟು ಅಥವಾ ಇನ್ನೊಂದು ಸ್ವಲ್ಪ, ಯಾಕೆ ಅಂತಂದರೆ ಸ್ವಲ್ಪ ಹುಳಿ ಇದ್ದರೆ ಸಾರು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಯಾಕೆ ಅಂದರೆ ಹುಳಿ ಸೊಪ್ಪು ಸಾರು ಸ್ವಲ್ಪ ಹುಳಿ ಹುಳಿ ಅಂತ ಅನ್ನಿಸ್ಬೇಕು. ಅಂದರೆ ಅಷ್ಟು ತೀರಾ ಹುಳಿನೂ ಅಲ್ಲ, ತುಂಬ ಹುಳಿ ಇಲ್ಲದೇ ಇರೋ ಥರನೂ ಅಲ್ಲ.
ಸ್ವಲ್ಪ ಲೈಟಾಗಿ ಅದು ಹುಳಿ ಇರಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಆ್ಯಕ್ಚುಲಿ ಈ ಸಾಂಬಾರಂತೂ ಮಾಡೋದು ತುಂಬಾ ಈಸಿ. ಒಂದು ಅರ್ಧ ಗಂಟೆ ಕಾಲು ಗಂಟೆಗೆಲ್ಲ ಸೊಪ್ಪು ಬೆಂದರೆ ಅಂತೂ ಬೇಗನೆ ಆಗೋಗ್ಬಿಡುತ್ತೆ, ಫಟಾಫಟ್ ಅಂತ ಮಾಡಿಬಿಡ್ಬೋದು. ಈ ಸಾಂಬಾರು ಮಾಡಬೇಕು ಅಂತಂದರೆ ನನಗಂತೂ ಖುಷಿ, ಯಾಕೆ ಅಂದರೆ ಹೇಳಿದ್ನಲ್ಲ ಬೇಗ ಆಗೋಗುತ್ತೆ. ಎಲ್ಲ ಒಟ್ಟಿಗೆ ಬೇಯಿಸೋದು, ತಣ್ಣಗಾದ್ಮೇಲೆ ರುಬ್ಬಿ ಒಗ್ಗರಣೆಗೆ ಹಾಕೋದು ಅಷ್ಟೇನೆ. ಅದಕ್ಕೆ ಈ ಸಾಂಬಾರು ನನಗೆ ಮಾಡೋಕ್ಕೆ ತುಂಬಾ ಈಸಿ ಅಂತ ಅನ್ಸೋದು. ನೋಡಿ, ಇಷ್ಟು ಪೂರ್ತಿ ಸೊಪ್ಪು ನಾವೇನೇನು ಹಾಕಿದ್ದೀವಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಇಷ್ಟು ಬೆಂದರೆ ಸಾಕು. ನೋಡಿ, ಇಷ್ಟಾಗಿದೆ. ಸೊಪ್ಪೆಲ್ಲನೂ ತುಂಬ ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಇದು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಸೊಪ್ಪು ನೀರು ಸಪ್ರೇಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ಒಂದು ಸತಿ ನಾವು ಮೊಸೊಪ್ಪಿಗೆ ಹೇಗೆ ರುಬ್ತೀವಿ ಅಂದರೆ ತುಂಬ ಫೈನ್ ಪೇಸ್ಟ್ ಅಲ್ಲ, ಸ್ವಲ್ಪ ಪಲ್ಸ್ ಮಾಡಿಕೊಂಡು ಇದು ಮಾಡ್ಕೊಬೇಕು ಅಷ್ಟೇನೆ. ಅಷ್ಟು ಆದರೆ ಸಾಕು. ತುಂಬ ಫೈನ್ ಪೇಸ್ಟ್ ಅಂತಲೂ ಇರ್ ಬೇಡ, ಯಾಕೆಂದರೆ ಅಷ್ಟು ತುಂಬ ಫೈನ್ ಪೇಸ್ಟ್ ಆಗೋದ್ರೆ ಟೇಸ್ಟು ಅಂತ ಚೆನ್ನಾಗಿರೋದಿಲ್ಲ. ಸೊ ಅದಕ್ಕಾಗಿಯೇ ಸ್ವಲ್ಪ ಒಂದು ಸತಿ ಮಿಕ್ಸಿ ಪಲ್ಸ್ ಮಾಡಿಕೊಂಡ್ರೆ ಸಾಕು ಅಷ್ಟೇನೆ. ಅಷ್ಟು ಮಾಡಿಕೊಂಡು ನಾವು ಒಗ್ಗರಣೆಗೆ ಹಾಕ್ಕೊಂಡ್ರೆ ಸಾಂಬಾರು ರೆಡಿ ಆಯಿತು. ಆ್ಯಕ್ಚುಲಿ ಇದಕ್ಕೆ ನಾವು ಆಲೂಗಡ್ಡೆ ಪಲ್ಯ ಮಾಡ್ತೀವಿ, ಕಾಂಬಿನೇಷನ್ ಸೂಪರಾಗಿರುತ್ತೆ. ನಮ್ಮನೇಲಿ ಎಲ್ರಿಗೂ ಇಷ್ಟ ಹುಳ್ಸೊಪ್ಪು ಸಾರು, ಆಲೂಗಡ್ಡೆ ಪಲ್ಯ. ಒಂದು ಸತಿ ಟ್ರೈ ಮಾಡಿ ನೋಡಿ, ಇದರ ಕಾಂಬಿನೇಷನ್ನು ಮಾತ್ರ ಸೂಪರಾಗಿರುತ್ತೆ. ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡಿಗೆ ಉಳ್ಸೊಪ್ಪು ಸಾರು ಮಾಡಿದ್ರೆ ಒಂದು ಸತಿನೂ ಸ್ಕಿಪ್ ಆದರೆ ಆಲೂಗಡ್ಡೆ ಪಲ್ಯ ಹ್ಞೂ ಆಗೋದಿಲ್ಲ. ಆಲೂಗಡ್ಡೆ ಪಲ್ಯ ಮಾಡಿಲ್ವಾ ಅಂತ ಬಡ್ಕೊತಾ ಇರ್ತಾರೆ ಮನೇಲಿ. ಸೊ ನಮ್ಮ ಮನೇಲಿ ಆಲೂಗಡ್ಡೆ ಪಲ್ಯ ಅಂದರೆ ಅಂದರೆ ಸಾರಿ ಉಳ್ಸೊಪ್ಪು ಸಾರು ಮಾಡ್ತೀವಿ ಅಂತಂದರೆ ಆಲೂಗಡ್ಡೆ ಪಲ್ಯ ಕಂಪಲ್ಸರಿ ಇರಬೇಕು. ನೋಡಿ, ಇಷ್ಟು ಫುಲ್ಲು ತಣ್ಣಗಾಗಬೇಕು. ಬಿಸಿಗೆ ಮಾತ್ರ ಹಾಕಕ್ಕೆ ಹಾಕಕ್ಕೆ ಹೋಗಬೇಡಿ. ಮಿಕ್ಸಿ ಬಿಸಿಲಿ ಹಾಕಿದ್ರೆ ಫುಲ್ಲು ಎಗ್ರು ಬಿಡುತ್ತೆ. ಸೊ ಅದಕ್ಕಾಗಿ ಬಿಸಿಗೆ ಹಾಕಬೇಡಿ, ಫುಲ್ಲು ಕೂಲ್ ಆಗಬೇಕು. ಫುಲ್ ಕೂಲ್ ಆದಮೇಲೆ ತಣ್ಣಗಾದಮೇಲೆ ಇದನ್ನು ಹೇಳಿದಾಗೇನೆ ಮಿಕ್ಸಿಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ತುಂಬ ತಣ್ಣಗಾಗಿದೆ. ನಾನು ತಣ್ಣಗೆ ಮಾಡಿಕೊಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ತಣ್ಣಗೆ ಆದಮೇಲೆ ನೋಡಿ, ಇಷ್ಟು ಪೇಸ್ಟ್ ಆದರೆ ಸಾಕು ನಮಗೆ. ತುಂಬ ಫೈನ್ ಆಗಬೇಡ. ನೋಡಿ, ನಾನು ಒಂದು ಸತಿ ಅಷ್ಟೇ ಹಿಂಗೆ ಒಂದು ಸತಿ ಪಲ್ಸ್ ಮಾಡಿಕೊಂಡು ಬಂದಿದ್ದೀನಿ. ತುಂಬ ಫೈನ್ ಪೇಸ್ಟ್ ಅಂತ ಆಗಬಾರ್ದು, ಇಷ್ಟು ಆದರೆ ಸಾಕು. ಮತ್ತು ನಾವು ಪ್ಯಾನ್ಗೆ ಮಾಮೂಲಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕಬಾರ್ದು. ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಕೊಟ್ಕೊಂಡು ಮತ್ತೆ ನಾವೇನು ರುಬ್ಬಿದ್ದೀವಿ ಮಿಶ್ರಣನ ಅದನ್ನು ಹಾಕಿದ್ರೆ ಉಳ್ಸೊಪ್ಪು ಸಾರು ರೆಡಿ ಆಯಿತು. ತುಂಬ ತೆಳ್ಳಗೆ ಬೇಡ, ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. Because ಮುದ್ದೆಗೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ವ್ಲಾಗ್ನ ಎಂಡ್ ಮಾಡಲಿಕ್ಕಾಗಲಿಲ್ಲ. ಆ್ಯಸ್ ಯೂಶ್ವಲ್ ಸ್ಯಾಟರ್ಡೇ ಅಂದರೆ ವಾರನೇ ಕೆಲಸ ಜಾಸ್ತಿನೇ ಇರುತ್ತೆ, ಎಲ್ಲರಿಗೂ ಗೊತ್ತಿರೋ ಅದೇನೇ.
ಮತ್ತು ಎಲ್ಲ ಅಡುಗೆ ಮಾಡಿಟ್ಟು ಮತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ವಾರ ಮಾಡೋಷ್ಟೊತ್ತಿಗೆ ನನಗೆ ಸಾಯಂಕಾಲ ಆಗಿಯೇ ಹೋಯಿತು ನನಗೆ. ಮತ್ತು ಸ್ವಲ್ಪ ಸಂಜೆ ಹೊರಗಡೆ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಶಾಪಿಂಗ್ ಎಲ್ಲ ಪೆಂಡಿಂಗ್ ಇತ್ತು. ಅದನ್ನು ಮುಗಿಸ್ಕೊಂಡು ನನ್ನ ಮಗಳು ಹೋಗೋಕ್ಕೆ ಮುಂಚೆ, ಮೀನ್ಸ್ ಹಾಸ್ಟೆಲ್ಗೆ ಹೋಗೋಕ್ಕೆ ಮುಂಚೆ ಅವಳಿಗೆ ಸಾಗರ್ ಅಂತ ರೆಸ್ಟೋರೆಂಟ್ ಇಲ್ಲಿ ನವರಂಗಲ್ಲಿ ಬರುತ್ತೆ, ನವರಂಗಲ್ಲಿದೆ. ಅಲ್ಲಿ ಅವಳಿಗೆ ಚಾಟ್ಸ್ ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಅಂದರೆ ಅವಳಿಗೆ ತುಂಬ ಇಷ್ಟ ಅಲ್ಲಿ ಚಾಟ್ಸು, ತುಂಬ ಚೆನ್ನಾಗಿ ಸಿಗುತ್ತೆ. ನಾವು ಚಿಕ್ಕ ಹುಡುಗರು ಇದ್ದಾಗಿಂದನೂ ಇಲ್ಲಿಗೆ ಬರ್ತಾಯಿದ್ವಿ ನಾವು. ಆ್ಯಕ್ಚುಲಿ ನಮ್ಮ ಅಜ್ಜಿ ಮನೆಗೆ ಬಂದಾಗ ಇಲ್ಲಿಗೆ ಬಂದಿದ್ವಿ ಫಸ್ಟ್ ಟೈಮು, ಆವಾಗಲೇ ಬಂದಿದ್ದಿದ್ದು ನಾವು. ಅಲ್ಲಿ ಆದ್ಮ ಅದಾದಮೇಲೆ ನಾನು ಮದುವೆ ಆದಮೇಲೆ ರೆಗ್ಯುಲರಾಗಿ ಬರ್ತಾಯಿದ್ವಿ ಇಲ್ಲಿಗೆ. ಇಲ್ಲಿ ಚಾಟ್ಸು ತುಂಬ ಸಿಗ ಚೆನ್ನಾಗಿ ಸಿಗುತ್ತೆ ಇಲ್ಲಿ. ಪಾನಿಪುರಿ, ಬೇಲ್ಪುರಿ ಮತ್ತು ದಾಬೇಲಿ, ವಡಾಪಾವ್, ಪಾವ್ ಭಾಜಿ, ಈ ಥರ ವೆರೈಟೀಸ್ ಆಫ್ ಚಾಟ್ಸು ಮತ್ತು ದೋಸೆ ಐಟಮ್ಸ್ ಕೂಡ ಸಿಗುತ್ತೆ. ಅಥವಾ ಫ್ರೈಡ್ ರೈಸು, ಜೀರಾ ರೈಸು ಮತ್ತು ರೋಟಿ ಕರೀಸು, ಈ ಥರದ್ದು ಎಲ್ಲನೂ ಸಿಗುತ್ತೆ. ಎಲ್ಲ ಏನಂತಾರೆ, ಎಲ್ಲ ಒಂದೇ ಕಡೆ ಸಿಗುತ್ತೆ. ಸ್ಯಾಂಡ್ವಿಚ್ ಆಗಿರ್ಬೋದು ಎಲ್ಲನೂ. ನೋಡಿ, ಇದೆ ಸಾಗರ್ ರೆಸ್ಟೋರೆಂಟು. ಇದು ಬಂದು ನವರಂಗ್ ಹತ್ರ ಬರುತ್ತೆ. ನವರಂಗ್ ಥಿಯೇಟ್ರ್ ಬರುತ್ತೆ ನೋಡಿ, ಅಲ್ಲಿ ಆಪೋಸಿಟ್ ಸೈಡ್ ಬರುತ್ತೆ ಇದು. ಸೊ ಅಲ್ಲಿ ಕಾರ್ ಸರ್ವಿಸು ಇದೆ ಮತ್ತು ರೆಸ್ಟೋರೆಂಟ್ ಒಳಗಡೆ ಹೋದರೆ ಅಲ್ಲೂ ಕೂಡ ಸರ್ವಿಸ್ ಇದೆ. ನಾವು ಆ್ಯಕ್ಚುಲಿ ಯೂಶ್ವಲಿ ಹೋದರೆ ನಾವು ಕಾರ್ಗೆ ಸರ್ವಿಸ್ ತೊಗೊತೀವಿ, ಒಳಗಡೆ ಹೋಗೋದಿಲ್ಲ, ಯಾಕೆಂದರೆ ಅಷ್ಟು ರಶ್ ಇರುತ್ತೆ, ಅದಕ್ಕಾಗಿ ಹೋಗೋದಿಲ್ಲ. ಇಲ್ಲಿ ನನ್ನ ಫೇವ್ರೇಟ್ ಬಂದು ವಡಾಪಾವ್. ಇಲ್ಲಿ ವಡ ಫಸ್ಟು ಹೋಗ್ತಿದ್ದಂಗೆ ನಾನು ವಡಾಪಾವೇ ತೊಗೊಳೋದು. ನನ್ನ ಚಿಕ್ಕ ಮಗಳು ಫೇವ್ರೇಟ್ ಬಂದು ಪಾವ್ ಭಾಜಿ. ಟೇಸ್ಟ್ ಅಂತೂ ಸೂಪರ್ ಆಗಿರುತ್ತೆ. ಇಲ್ಲಿ ಸಿಗುವಂಥ ಪಾವ್ ಭಾಜಿ ಆಗಲಿ, ವಡಾಪಾವ್ ಆಗಲಿ, ಈವನ್ ಮಸಾಲೆ ಪುರಿ ಆಗಲಿ ಕೂಡ ಎಲ್ಲೂ ಸಿಗೋದಿಲ್ಲ. ಟೇಸ್ಟ್ ವೈಸ್ ನಾವು ತುಂಬ ಕಡೆ ನೋಡಿದ್ದೀವಿ. ಮೀನ್ಸ್ ಪಾವ್ ಭಾಜಿ ಟೇಸ್ಟ್ ಆಗಿರ್ಬೋದು, ಬೇರೆದಾಗಿ ಅಂದರೆ ವಡಾಪಾವ್ ಆಗಿರ್ಬೋದು, ಇಲ್ಲಿ ಟೇಸ್ಟು ಫಸ್ಟಿಂದ ಹೇಗಿದೆ ನೋಡಿ ಅದೇ ಥರನೇ ಟೇಸ್ಟ್ ಇದೆ, ಚೆನ್ನಾಗಿದೆ. ಈವನ್ ತವಾ ಪಲಾವ್ ಕೂಡ ಇದು ಆ್ಯಕ್ಚುಲಿ ಹಾಫ್ ತವಾ ಪಲಾವ್ ಇದು ನೋಡಿ. ಹಾಫ್ ತವಾ ಪಲಾವ್ಗೆ ಕ್ವಾಂಟಿಟಿ ಇಷ್ಟು ಕೊಡ್ತಾರೆ. ಇಬ್ರಿಗೂ ಶೇರ್ ಮಾಡ್ತೀವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ತಿಂತೀವಿ ಅದರಲ್ಲಿ. ಅಷ್ಟು ಚೆನ್ನಾಗಿರುತ್ತೆ ಮತ್ತು ಕ್ವಾಂಟಿಟಿನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಕೊಡ್ತಾರೆ. Last but not the least ಅಂತ ಹೇಳ್ತಾರಲ್ಲ ಹಾಗೆ ಫೈನಲ್ ಟಚ್ ಪಾನಿಪುರಿಯಿಂದನೇ ಎಂಡ್ ಆಗಬೇಕು. ಅದು ಆವಾಗಲೇ ಒಂಥರ ಸಮಾಧಾನ, ಅದು ನಾವು ಚಾಟ್ಸ್ ತಿಂದಿರೋದು ತಿಂದಿದ್ದೀವಿ ಅಂತಂದ್ಬಿಟ್ಟು. ಇದು ನನ್ನ ಮಗಳು ದಾಬೇಲಿ ಅಂತ ಬೇರೆ ತೊಗೊತಾಳೆ. ಇತ್ಲ ಕಡೆ ಸ್ವೀಟು ಅಲ್ಲ, ಅತ್ಲ ಕಡೆ ಖಾರನೂ ಅಲ್ಲ, ಬಟ್ ಅವಳಿಗಿದು ಫೇವ್ರೇಟ್ ದಾಬೇಲಿ ಅಂತ ಅಂದ್ಬಿಟ್ಟು. ತುಂಬ ಸ್ವೀಟ್ ಒಂಥರ ಟೇಸ್ಟ್ ಇರುತ್ತೆ. ನನ್ನ ಹಸ್ಬೆಂಡ್ಗೆ ಇಷ್ಟ, ಬಟ್ ನನ್ನ ಮಗಳಿಗೆ ಇದು ತುಂಬ ಇಷ್ಟ. ರೆಗ್ಯುಲರಾಗಿ ಇದು ತೊಗೊಂಡೇ ತೊಗೊತಾಳೆ. ಇದು ಬಿಟ್ಟರೆ ಸೇವ್ ಪುರಿ, ಇದು ಅಷ್ಟೇ ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿರುತ್ತೆ. ಇದು ಆ್ಯಕ್ಚುಲಿ ನನ್ನ ತಮ್ಮನ ಫೇವ್ರೇಟ್ ಕೂಡ ಇದು. ಇವರಿಬ್ಬರು ಇದಕ್ಕೆ ಒಂದು ಮಣ ಸ್ವೀಟ್ ಹಾಕ್ಸ್ಕೊಂಡು ತಿಂತಾರಪ್ಪ ಇದಕ್ಕೆ.
Hi, hello, good morning. ನೆನ್ನೆ ಆ್ಯಕ್ಚುಲಿ ತುಂಬ ಲೇಟಾಗಿ ಹೋಗಿರೋದ್ರಿಂದ ವ್ಲಾಗ್ನ ಎಂಡ್ ಮಾಡಲಿಕ್ಕಾಗಲಿಲ್ಲ. ಇವತ್ತು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬ್ಯಾಂಕ್ ಹತ್ರ ಕೆಲಸ ಇರೋದ್ರಿಂದ ಬೆಳಗ್ಗೆನೇ ನಾನು ನನ್ನ ಮಗಳು ಬ್ಯಾಂಕ್ ಹತ್ರ ಹೋಗಿದ್ವಿ. ಅಲ್ಲಿ ನನಗೆ ಕಾಣಿಸಿದ್ದು ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ತುಂಬ ಚೆನ್ನಾಗಿತ್ತು. ತೆಂಗಿನಕಾಯಿಯಲ್ಲಿ ಈ ಥರ ಕಲೆ ಏನಿದೆ, ಈ ಥರ ಆರ್ಟು ಅವರು ಮಾಡ್ತಾ ಇದ್ದದನ್ನ ನಂಗೆ ತುಂಬ ಇಷ್ಟ ಆಯಿತು ನನಗೆ. ಸೊ ನಾವು ಈ ಥರ ಕಲೆಗೆ ಪ್ರೋತ್ಸಾಹಿಸಬೇಕಲ್ವ, ಈ ಥರದಕ್ಕೆ ನಾವು ಎಂಕರೇಜ್ ಮಾಡಬೇಕು. ಸೊ ನೋಡಿ, ಅಲ್ಲಿ ಈ ಅಂಕಲ್ಲು ಎಷ್ಟು ಚೆನ್ನಾಗಿ ಎಷ್ಟು ಪೇಷನ್ಸ್ ಆಗಿ ಇದನ್ನು ಮಾಡ್ತಾಯಿದ್ರು ಅಂತಂದರೆ, ನಾವು ಏನೇನಕ್ಕೋ ಬೇಡದೇ ಇರೋ ಐಟಮ್ಸ್ಗೆ ತೊಗೊತೀವಿ, ಇಂಥದಕ್ಕೆ ನಾವು ಯಾಕೆ ಇನ್ವೆಸ್ಟ್ ಮಾಡಬಾರ್ದು ಅಂತ ಅನ್ನಿಸ್ತು ನನಗೆ. ಓಕೆ, ಅಲ್ಲಿ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸಿ ಮತ್ತೆ ನಾವು ಬೆಳಗ್ಗೆ ಹೊರಟಿದ್ದು ಚಿಕ್ಕಪೇಟೆಗೆ. ಏನಕ್ಕೆ ಅಂತಂದರೆ ಸ್ವಲ್ಪ ಗ್ಲಾಸಸ್ ಪರ್ಚೇಸ್ ಮಾಡಬೇಕಾಗಿತ್ತು. ಅದಕ್ಕಾಗಿ ಅಲ್ಲಿ ಚಿಕ್ಕಪೇಟೆಯಲ್ಲಿ ಕಂಫರ್ಟ್ ವಿಷನ್ ಕೇರ್ ಅಂತ ಇದೆ ನೋಡಿ, ಅಲ್ಲಿಗೆ ಹೋ ಹೋಗಿದ್ವಿ ನಾವು. ಇಲ್ಲಿ ಗ್ಲಾಸಸ್ ಎಲ್ಲನೂ ನಿಮಗೆ ಯಾವ ಥರ ಬೇಕು ಅಂದರೆ ಯಾವ ಡಿಸೈನ್ಸ್ ಬೇಕು, ಈಗಿನ ಲೇಟೆಸ್ಟಾಗಿ ಯಾವ ಥರ ಟ್ರೆಂಡಿಂಗಲ್ಲಿದೆ, ಏನಾಗಿರ್ ಫ್ರೇಮ್ ಆಗಿರ್ಬೋದು, ಎಲ್ಲನೂ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ಇಲ್ಲಿ ಇರೋ ಅವ್ರು ಕೂಡ ಅಷ್ಟೇ ಫ್ರೆಂಡ್ಲಿಯಾಗಿ ನಿಮಗೆ ಯಾವುದು ಸೆಟ್ ಆಗುತ್ತೆ ಯಾವುದು ಸೆಟ್ ಆಗಲ್ಲ ಅಂತ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ನೋಡಿ, ನನ್ನ ಮಗಳು ಒಂದಷ್ಟು ನೋಡಿದ್ಲು, ಬಟ್ ಅವಳಿಗೆ ಯಾವುದು ಅಂತ ಮ್ಯಾಚ್ ಆಗಲಿಲ್ಲ. Because first ಅವಳು ಹಾಕ್ತಾ ಇದ್ದಿದ್ದು ಪಿಂಕ್ ಥರ ಇತ್ತು, ಸ್ವಲ್ಪ ಚಿಕ್ಕದಾಗಿತ್ತು. ಈಗ ನೋಡಿ ಇಷ್ಟು ಫ್ರೇಮ್ಸ್ನ ನೋಡಿದ್ಲು, ಬಟ್ ಅವರಪ್ಪಂಗೆ ಅದು ಒಂದೊಂದು ಇಷ್ಟ ಆಯಿತು, ಒಂದೊಂದು ಇಷ್ಟ ಆಗಲಿಲ್ಲ. ಫೈನಲಿ ಲಾಸ್ಟ್ ಪಿಂಕಿಗೆ ಬಂದ್ಲವಳು. ಈವನ್ ನನ್ನ ದೊಡ್ಡ ಮಗಳು ಕೂಡ ಫ್ರೇಮ್ನ ಹಾಕಿ ನೋಡ್ತಾ ಇದ್ದಾಳೆ, because ಅವಳದು ಬ್ಲೂ ಕಲರ್ ಇತ್ತು. ಆ್ಯಸ್ ಯೂಶುವಲ್ ಗೊತ್ತಿರೋ ಹಾಗೇ ಅವಳಿಗೆ ಬ್ಲೂ ಫೇವ್ರೆಟು, ಚಿಕ್ಕವಳಿಗೆ ಪಿಂಕ್ ಫೇವ್ರೆಟು. ಅದಕ್ಕಾಗಿ ಅವಳಿಗೆ ಸೆಟ್ ಆಗ್ತಾ ಇರಲಿಲ್ಲ ಯಾವುದನ್ನು.
ಕಾಸ್ ಲೆವೆನ್ ಇಯರ್ಸ್ ಇಂದಾನ.
ಒಂದೇ ಹಾಕೊಂಬಂದಿದ್ಲು, ಯಾವುದು ಚೇಂಜ್ ಆಗಿರಲಿಲ್ಲ. ಈಗ ಸ್ವಲ್ಪ ಚೇಂಜ್ ಆಗಿದೆ ಅವಳಿಗೆ, ಪವರ್ ಚೇಂಜ್ ಆಗಿದೆ. ಸೊ ಅದಕ್ಕಾಗಿಯೇ ಬೇರೆ ಗ್ಲಾಸ್ ಕೊಡ್ಸೋಣ, ಮತ್ತೆ ಅಲ್ಲಿ ಹಾಸ್ಟೆಲ್ಗೆ ಹೋದಾಗ ಪ್ರಾಬ್ಲಮ್ ಆಗೋದು ಬೇಡ ಅಂತ ಅಂದ್ಬಿಟ್ಟು ಸೊ ಬೇರೆ ಫ್ರೇಮ್ಸ್ ಸೆ ನೋಡೋಣ, ಅದೇ ಫ್ರೇಮ್ಗೆ ಹಾಕ್ಕೊಡಿ ಅಮ್ಮ ಪರವಾಗಿಲ್ಲ, ಅದೇ ಫ್ರೇಮ್ಗೆ ಹೇಳಿ ಅಂತ ಅವ್ರ ಅಪ್ಪಂಗೆ ಹೇಳ್ತಾ ಇದ್ಲು. ಬಟ್ ಬೇಡ ಪುಟ್ಟ, ಬೇರೆ ತಗೋ ಫ್ರೇಮು, ಅದೇ ಫ್ರೇಮ್ಗೆ ಅದು ಆಗೋದಿಲ್ಲ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೋಡಿಕೊಂಡು ಅದನ್ನೆಲ್ಲ ಪರ್ಚೇಸ್ ಮಾಡಿ ಮತ್ತೆ ನಾವು ಅಲ್ಲಿಂದ ಬಂದಿದ್ದು ಆ್ಯಸ್ ಯೂಶುವಲ್ ನನ್ನ ಗಂಡನ ಫೇವ್ರೇಟು ವೆಂಕಟೇಶ್ವರ ಸ್ವೀಟ್ ಮೀಟ್ ಸ್ಟಾಲ್ಗೆ ಬಂದಿದ್ದೀವಿ. ಇಲ್ಲಿ ಬಂದರೆ ಅಪ್ಪ ಮಗಳು ಇಬ್ಬರೂ ದಮ್ ರೋಟ್ ಅಂತೆ. ನಾನು ಇದುವರೆಗೂ ಅದನ್ನು ಟೇಸ್ಟ್ ಕೂಡ ನೋಡಿರಲಿಲ್ಲ. ಅವತ್ತು ಒಂದು ಸತಿ ಅವ್ರು ಬಂದಿದ್ದಾಗ ಟೇಸ್ಟ್ ನೋಡಿಬಿಟ್ಟು ನನ್ನ ಮಗಳಿಗೆ ಇಲ್ಲಿ ಇಷ್ಟ ಆಗೋಗ್ಬಿಟ್ಟಿದೆ ದಮ್ ರೋಟು. ನನ್ನ ಹಸ್ಬೆಂಡ್ಗೆ ಇಲ್ಲಿ ಮೈಸೂರು ಪಾಕು. ಅಪ್ಪ, ಅದೇನು ಮೈಸೂರು ಪಾಕು ಸಖತ್ ಸ್ವೀಟ್ ಇರುತ್ತೆ ನೋಡಿ. ನನಗಂತೂ ಅದೇನೋ ಟೇಸ್ಟ್ ಟೇಸ್ಟ್ ನೋಡು ಟೇಸ್ಟ್ ನೋಡು ಅಂತಾಳೆ. ಬಟ್ ನಂಗೆ ಆ ಸಿಕ್ಕಾಪಟ್ಟೆ ಸ್ವೀಟ್ ಅದು ನನಗದು ನನಗೇನು ಅಂತ ಇಷ್ಟ ಆಗಲಿಲ್ಲ. ಮೋಸ್ಟ್ಲಿ ಅದು ಬೂದು ಕುಂಬಳಕಾಯಲ್ಲಿ ಮಾಡ್ಬೋದು ಅಂದ್ಕೊತೀನಿ. ಅದೇ ನನ್ನ ಮಗಳು ರಸಗುಲ್ಲ ತೊಗೊಂಡಿದ್ದಾಳೆ. ಅಲ್ಲಿಂದ ನಾವು ಹೊರಟಿದ್ದು, ಯಾಕೆಂದರೆ ಬೆಳಗ್ಗೆನೇ ಹೊರಟಿದ್ವಿ, ಮಧ್ಯಾಹ್ನ ತುಂಬ ಹೊಟ್ಟೆ ಹಸಿವು ಆಗ್ತಾ ಆಗ್ತಾಯಿತ್ತು. ಸೊ ಅಲ್ಲಿಂದ ನಾವು ಬಂದಿದ್ದು ಎಮ್ ಟಿ ಆರ್ಗೆ. ಇದು ಸುಮಾರು ವರ್ಷಗಳೇ ಆಗೋಗಿತ್ತು ನಾವು ಇಲ್ಲಿಗೆ ಬಂದು. ಫಸ್ಟ್ ಟೈಮ್ ನಾವು ಹೋಗಿದ್ದು ನಮ್ಮ ಅಪ್ಪನ ಜೊತೆ. ಯಾವಾಗ ಅಂದರೆ ರಾಗಿಗುಡ್ಡ ದೇವಸ್ಥಾನ ಇದೆ ನೋಡಿ, ಅಲ್ಲಿ ಹೋದಾಗ ಒಂದು ಸತಿ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಅಪ್ಪ ಕರ್ಕೊಂಡೋಗಿದ್ರು. ನಾವು ಆವಾಗಿನ ಚಿಕ್ಕ ಹುಡುಗರು. ಆ ಟೇಸ್ಟ್ ಆವಾಗ ಅಲ್ಲಿ ಟೇಸ್ಟ್ ನೋಡಿದ್ದಿದ್ದು ಎಮ್ ಟಿ ಆರ್ ಮಸಾಲೆ ದೋಸೆ ಅಂತ ಅಂದ್ಬಿಟ್ಟು. ದೋಸೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ತುಂಬ ವರ್ಷಗಳೇ ಆಗೋಗಿತ್ತು ಈ ದೋಸೆ ತಿಂದು. ಆ್ಯಕ್ಚುಲಿ ಇಲ್ಲಿ ನವರಂಗ್ ಹತ್ರ ಇತ್ತು ಎಮ್ ಟಿ ಆರು. ನಾವು ಹೋಗೋಣ ಹೋಗೋಣ ಅಂತ ಹೋಗೋಕ್ಕೆ ಆಗಿರಲಿಲ್ಲ. ಫೈನಲಿ ಇಲ್ಲಿಗೆ ಬರಬೇಕಾಗಿತ್ತು. ನಾವು ಅಲ್ಲಿ ಪರ್ಚೇಸಿಂಗ್ ಎಲ್ಲ ಮುಗಿಸಿ ಎಲ್ಲ ಆಗಿ ಸಾಕಾಗೋಗಿತ್ತು, ಹೊಟ್ಟೆ ಹಸ್ದುಬಿಟ್ಟಿತ್ತು. ಸೊ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ನನ್ನ ಹಸ್ಬೆಂಡ್ಗೇನೋ ಓಕೆ ಓಕೆ ಥರ ಇತ್ತಂತೆ, ಬಟ್ ನನಗೆ ಇಷ್ಟ ಆಯಿತು. ಓಕೆ ಫ್ರೆಂಡ್ಸ್, ಫೈನಲಿ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಾನು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ಸು ನಿಮಗೆ ಬರುತ್ತೆ. Thank you. Thanks for watching. Bye bye. Take care. Stay tuned for the next videos.